ಚೈನ್ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಕಡೆಯಿಂದ ಮಾಡಿಸಿರೋದು. ಡಿಸೈನ್ ತೋರಿಸ್ತೀನಿ, ಎಷ್ಟು ಗ್ರಾಮ್ ಇದೆ ಅಂತಲೂ ಸಹಿತ ಹೇಳ್ತೀನಿ. ಈ ಒಂದು ಚೈನಿಗಾಗಿದೆ. ಹಾಲ್ಮಾರ್ಕ KDM ಅಂತ ನಿಮಗೂ ಸಹಿತ ಕನ್ಫ್ಯೂಸ್ ಆಗ್ಬೋದು. ಒಡವೆ ಮಾಡಿಸ್ಕೊಳ್ಬೇಕು ಅಂದರೆ ಒಂಚೂರು ನೋಡಿ, ಆಚೆ ಈಚೆ ಒಂದು ಎರಡು ಮೂರು ಹತ್ರ ಕೇಳಿ ನೀವು ಒಡವೆನ ಮಾಡಿಸ್ಕೊಳ್ಬೇಕಾಗುತ್ತೆ. ಒಡವೆ ಇದು ನಿಜ ನಡೆದಿರುವಂತಹ ಘಟನೆನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. 5 ಲಕ್ಷ ರೂಪಾಯಿ ಒಡವೆನ ಮಾಡೋದಕ್ಕೆ ಹಾಕಿದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಮಳೆ ತುಂಬ ಜೋರು ಬರ್ತಾ ಇದೆ ಫ್ರೆಂಡ್ಸ್. ಆಫ್ಟರ್ನೂನ್ ಜಾಸ್ತಿ ಬರ್ತಾ ಇದೆ. ನಮ್ಮ ಪಾಪು ಮಲ್ಕೊಂಡಿದ್ದಾಳೆ ನೋಡಿ. ನಿನ್ನೆ ಇಂಜೆಕ್ಷನ್ ಕೊಟ್ಟಿದ್ದು, ಸ್ವಲ್ಪ ಪರವಾಗಿಲ್ಲ. ಜಡ ಬಿಟ್ಟು ಬಿಟ್ಟು ಬರ್ತಾ ಇದೆ. ಫಸ್ಟ್ ಸರಿ ಹಂಗೇನೂ ಆಗಿರಲಿಲ್ಲ. ಇವಾಗ ಸ್ವಲ್ಪ ಜಡ ಬಿಟ್ಟು ಬಿಟ್ಟು ಬರ್ತಾ ಇದೆ. ಹಾಗೆ ಇಡೀ ಫುಲ್ ಡೇ ಮಲ್ಕೊಂಡಿದ್ದಾಳೆ. ನೈಟು ಸಹಿತ ಫುಲ್ ಮಲ್ಕೊಂಡಿದ್ಲು. ಮಾಡಿಸಿ ಮಲಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕೆಲವೊಬ್ರು ಕೇಳ್ತಾ ಇದ್ರಿ, ಫೀಡಿಂಗ್ ಮಾರ್ನಿಂಗ್ ಎಷ್ಟು ಟೈಮ್ ಮಾಡ್ತೀರಾ, ಎಷ್ಟು ಅವರ್ಗೆ ಒಂದು ಟೈಮ್ ಮಾಡ್ತೀರಾ, ನೈಟ್ ಯಾವ ರೀತಿಯಾಗಿ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಅದನ್ನು ಒಂದು ವಿಡಿಯೋ ಸಪ್ರೇಟ್ ಮಾಡಿ ನಾನು ಹಾಕ್ತೀನಿ. ಎಲ್ಲದೂ ಸಹಿತ ಕಮೆಂಟ್ ಮೂಲಕ ತಿಳಿಸಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಲ್ವಾ? ಒಂದು ವಿಡಿಯೋ ಸಪ್ರೇಟಾಗಿ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಬನ್ನಿ ಫ್ರೆಂಡ್ಸ್, ಇವತ್ತಿನ ಮೇಯ್ನ್ ಟಾಪಿಕ್ಕಿಗೆ ಬರೋಣ. ಎಷ್ಟೋ ಜನ ಕೇಳ್ತಾ ಇದ್ರಿ ಕಮೆಂಟ್ ಮೂಲಕ, ಸಿಸ್ಟರ್ ನೀವು ಹಾಕೊಂಡಿರೋದು ಚೈನು ಗೋಲ್ಡ್ ಚೈನಾ, ಅದು ಎಷ್ಟು ಗ್ರಾಮ್ ಇದೆ, ಗೋಲ್ಡ್ ಚೈನ್ ಆದರೆ ನಮಗೂ ಸಹಿತ ವಿಡಿಯೋ ಮಾಡಿ ಹಾಕಿ, ಯಾವಾಗ ತೊಗೊಂಡಿದ್ದು, ಯಾವ ರೀತಿಯಾಗಿದೆ, ಡಿಸೈನ್ ಯಾವ ರೀತಿಯಾಗಿದೆ ಅಂತ ಎಲ್ಲರೂ ಸಹಿತ ಕೇಳ್ತಾ ಇದ್ರು ಫ್ರೆಂಡ್ಸ್. ಅದಕ್ಕೆ ಇವತ್ತು ನಾನು ಫೈನಲಾಗಿ ನನ್ನ ಒಂದು ಚೈನ್ದು ಡೀಟೇಲ್ಸನ್ನು ಹೇಳೋಣ ಅಂತ ಬಂದಿದ್ದೀನಿ. ಇದು ಬಂದುಬಿಟ್ಟು ನಂದು ಗೋಲ್ಡ್ ಚೈನು ಫ್ರೆಂಡ್ಸ್. ನೋಡಿ, ಇದು ಬಂದು ಗೋಲ್ಡ್ ಚೈನು. ಸಾಕಷ್ಟು ಜನ, ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇವಾಗ ಹೊಸದಾಗಿ ಜಾಸ್ತಿ ಜನ ನೋಡ್ತಿರೋದ್ರಿಂದ ಯಾವ ಚೈನು, ಗೋಲ್ಡ್ ಚೈನ ಇಲ್ವಾ, ನೀವು ಹಾಕೊಂಡಿರೋದು ಡೂಪ್ಲಿಕೇಟಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಇದು ಬಂದ್ಬಿಟ್ಟು gold chain. Gold chain friends, ನನ್ನ ಹಸ್ಬೆಂಡ್ ಕಡೆಯಿಂದ ಮಾಡಿಸಿರೋದು, ರಂಗ ಮಾಡಿಸಿರೋದು. ತುಂಬ ಇಷ್ಟಪಟ್ಟು ಮಾಡಿಸಿದ್ದಾನೆ ರಂಗ, ಇಷ್ಟಪಟ್ಟು ಕಷ್ಟಪಟ್ಟು ರಂಗ ಮಾಡಿಸಿದ್ದಾನೆ. ಎಷ್ಟು ಗ್ರಾಮ್ ಇದೆ, ಯಾವ ಥರ ಡಿಸೈನ್ ಇದೆ ಎಲ್ಲದೂ ಸಹಿತ ತೋರಿಸ್ತೀನಿ ಫ್ರೆಂಡ್ಸ್. ಚೆನ್ನಾಗಿದೆ ಒಂಥರ, ಇಷ್ಟನೂ ಸಹಿತ ಆಯಿತು. ನಮ್ಮ ಅತ್ತೆ ಮತ್ತು ರಂಗ ಊರಿಗೆ ಹೋದ ಅವರೇ ಊರಲ್ಲಿ ಮಾಡಿಸ್ಕೊಂಬಂದಿರೋದು. ಇದು ಯಾವ ಸೈಡ್ ಮಾಡಿಸಿದ್ವಿ ಅಂತಲೂ ಸಹಿತ ಹೇಳ್ತೀನಿ. ಫಸ್ಟ್ ಇದು ಶಿರಾ ಸೈಡ್ ಮಾಡಿಸಿರೋದು ಫ್ರೆಂಡ್ಸ್. ನಮ್ಮದು ಸ್ವಂತ ಊರು ಬಂದ್ಬಿಟ್ಟು ಹಾಸನು. ನಮ್ಮ ಹಸ್ಬೆಂಡು ಊರು ಸೈಡ್ ಬಂದ್ಬಿಟ್ಟು ಶಿರಾ ಸೈಡು. ಅಲ್ಲಿ ಶಿರಾ ಸೈಡ್ ಮಾಡಿಸಿರೋವಂಥದ್ದು. ಇದು ಗೋಲ್ಡ್ ಚೈನು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಸನ್ ಸೈಡಲ್ಲಿ ಯಾವ ರೀತಿಯಾಗಿರುತ್ತೆ ಅದೇ ರೀತಿ ಶಿರಾದಲ್ಲೂ ಸಹಿತ ನನಗೆ ತುಂಬ ಚೆನ್ನಾಗಿರೋ ಗೋಲ್ಡ್ ಚೈನನ್ನು ಮಾಡಿಕೊಟ್ಟಿದ್ದಾರೆ. ಇದು ಬಂದು ಮಾಡಿಸಿರುವಂಥದ್ದು ಫ್ರೆಂಡ್ಸ್. ಮಾಮೂಲಿ ರೆಡಿಮೇಡ್ ತೊಗೊಳ್ತಾರೆ ನೋಡಿ, ಆ ಥರದ್ದೇನೆಲ್ಲ ಹೇಳ್ಬಿಟ್ಟು ಡಿಸೈನನ್ನು ಹೇಳ್ಬಿಟ್ಟು ಮಾಡಿಸಿರುವಂಥದ್ದು. ಇದ್ರ ಡಿಸೈನ್ ಬಂದುಬಿಟ್ಟು ಮಿಕ್ಸ್ಡ್ ಕಟೆಡ್ ಅಂತ ಫ್ರೆಂಡ್ಸ್. ನನಗೆ ಒಂದು ನಾಲ್ಕೈದು ವಾಟ್ಸಪ್ಪಲ್ಲಿ ತೋರಿಸಿದ್ರು, ಈ ಥರ ಡಿಸೈನ್ ಬೇಕಾ, ಈ ಥರ ಡಿಸೈನ್ ಬೇಕಾ ಅಂತ. ನಾನು ಆವಾಗ ಹೋಗೋ ಹಾಗಿಲ್ಲ, ಎಲ್ಲೂ ಸಹಿತ ಆಚೆ ಹೋಗೋ ಹಾಗಿಲ್ಲ, ಪ್ರೆಗ್ನೆನ್ಸಿ ಏನೋ ಇದ್ದೆ ಆ ಟೈಮಲ್ಲಿ ನನ್ನ ಹಸ್ಬೆಂಡು ಮಾಡಿಸಿರುವಂಥದ್ದು. ಇದು ಮಿಕ್ಸ್ಡ್ ಕಟ್ಟೆಡ್ ಫ್ರೆಂಡ್ಸ್. ಒಂದು ಸ್ವಲ್ಪ 1 ಇಂಚು 1.5 ಇಂಚಷ್ಟು ಮಿಕ್ಸ್ಡ್ ಕಟ್ಟೆಡು, ಆಮೇಲೆ ಸ್ವಲ್ಪ ಜೀರಿಗೆ ಡಿಸೈನು, ಅದೇ ರೀತಿ ಮಿಕ್ಸ್ಡ್ ಕಟ್ಟೆಡು, ಜೀರಿಗೆ ಡಿಸೈನು ಇದೇ ರೀತಿ ಮಾಡಿಸಿದ್ದಾರೆ ನೋಡಿ. ಸ್ವಲ್ಪ ದಪ್ಪನೂ ಸಹಿತ ಇದೆ. ನನಗೆ ಚಿಕ್ಕದಾಗಬೇಕಿತ್ತು ಇದಕ್ಕಿಂತ, ಹಂಗಾರೆ ಚೆನ್ನಾಗಿರ್ತಾ ಇತ್ತು. ನಮ್ಮ ಅತ್ತೆ ರಂಗ ಇಬ್ಬರು ಸಹಿತ ಅಲ್ಲಿ ಹೋಗಿ ಚಿಕ್ಕದು ಚೆನ್ನಾಗಿರೋದಿಲ್ಲ, ಇಷ್ಟೇ ಸಾಕಾಗುತ್ತೆ ಅಂತ ಇಷ್ಟು ಗ್ರಾಮಿಗೆ ಮಾಡಿಸ್ಕೊಂಬಂದಿದ್ದಾರೆ. ಎಷ್ಟು ಗ್ರಾಮ್ ಇದೆ ಅಂತಲೂ ಸಹಿತ ಹೇಳ್ತೀನಿ ನೋಡಿ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್?
ಈ ರೀತಿಯಾಗಿದೆ, ಮಿಕ್ಸ್ಡ್ ಕಟ್ಟೆಡ್ ಅಂತ. ಆಲ್ಮೋಸ್ಟ್ ಎಲ್ಲರ ಹತ್ರನೂ ಸಹಿತ ಇರುತ್ತೆ ಈ ಒಂದು ಚೈನು. ಇನ್ನೂ ಬೇರೆ ಬೇರೆ ಥರದ ಹೊಸ ಡಿಸೈನ್ ಇತ್ತು, ಅದು ಸಹಿತ ನನಗೆ ಇದೇ ಒಂದು ನನಗೆ ಸೂಟ್ ಆಗೋದು ಇದನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ನೋಡಿ ಚೆನ್ನಾಗಿದೆ, ಸಿಂಪಲಾಗಿ ಮಾತ್ರ ತುಂಬ ಚೆನ್ನಾಗಿದೆ. ಒಂದೇ ಒಂದು ತಾಳಿನೂ ಸಹಿತ ಅಲ್ಲೇ ತರಿಸ್ಕೊಂಡ್ಬಿಟ್ಟೆ. ಒಂದೇ ತಾಳಿ ಆಗಿದ್ದು ಮದುವೆ ಆಗಬೇಕಾದ್ರೆ ತುಂಬ ಅಂದರೆ ತುಂಬ ಸಿಂಪಲಾಗಿ ಮದುವೆ ಆಗಿದ್ದು, ಅದಕ್ಕೆ ಒಂದೇ ಒಂದು ತಾಳಿ ತೊಗೊಂಡಿದ್ದು. ಇದು ಬಂದು ಇದ್ರ ಜೊತೆಗೇ ಈಸ್ಕೊಂಡಿರುವಂಥದ್ದು. 1 ಗ್ರಾಮ್ ಇದೆ, ಇದು ಸಹಿತ 1 ಗ್ರಾಮ್ ಇದೆ ಫ್ರೆಂಡ್ಸ್. ಆ ಡಿಸೈನ್ ನೋಡಿರಲ್ವಾ, ಎಷ್ಟು ವೆಯ್ಟ್ ಇದೆ ಗೊತ್ತಾ, ಚೆನ್ನಾಗಿದೆ ಒಂಥರ, ಇಷ್ಟ ಆಯಿತು ನನಗೇನು ಡಿಸೈನು. ನೋಡಿ ಈ ರೀತಿಯಾಗಿದೆ ಡಿಸೈನು. ತುಂಬ ಲೆಂತಿಗೂ ಸಹಿತ ಇಲ್ಲ, ತುಂಬ ಶಾರ್ಟಾಗೂ ಸಹಿತ ಇಲ್ಲ, ಕರೆಕ್ಟಾಗಿ ನೋಡಿ ಸ್ವಲ್ಪ ಎದೆ ಭಾಗದಿಂದ ಸ್ವಲ್ಪ ಕೆಳಗೆ ಬರುತ್ತೆ, ಕರೆಕ್ಟಾಗಿದೆ. ಇದು ಎಷ್ಟು ಗ್ರಾಮ್ ಇದೆ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇದು ಬಂದು 35 ಗ್ರಾಮ್ ಇದೆ ಫ್ರೆಂಡ್ಸ್. ಟೋಟಲ್ ಆಗಿ 35 ಗ್ರಾಮ್ ಇದೆ ಈ ಒಂದು ಚೈನ್ ಬಂದ್ಬಿಟ್ಟು. ತಾಳಿ ಎರಡು ಬಿಟ್ಬಿಟ್ಟು ಟೋಟಲ್ ಆಗಿ 35 ಗ್ರಾಮ್ ಇದೆ. ಗುಂಡು ಸಹಿತ ತರೋರು, ಆವಾಗ ಅಮೌಂಟ್ ಇರಲಿಲ್ಲ, ಅಷ್ಟೇ ಇದ್ದಿದ್ದು. ಅದಕ್ಕೆ ಮತ್ತು ತಾಳಿ ಮತ್ತು ಇದೊಂದು ಲಕ್ಷ್ಮೀ ತಾಳಿನ ತೊಗೊಂಬಂದಿದ್ದಾರೆ. 35 ಗ್ರಾಮ್ ಇದೆ ಟೋಟಲ್ ಅಂತ ಅಂದರೆ ಲಕ್ಷ್ಮೀ ತಾಳಿ ಬಿಟ್ಬಿಟ್ಟು ಬರೀ ಚೈನ್ ಮಾತ್ರ 35 ಗ್ರಾಮ್ ಇದೆ. ಈ ಚೈನ್ ನೋಡಿ, ಲಕ್ಷ್ಮೀ ತಾಳಿ ಪುಟಾಣಿಗೆ ಚೆನ್ನಾಗಿದೆ. ಇನ್ನೊಂದು ತಾಳಿ ತೊಗೊಳ್ಬೇಕು ಸೈಡಿಗೆ, ಯಾವಾಗಲಾರು ಸ್ವಲ್ಪ ಅಮೌಂಟ್ ಇದ್ದಾಗ ನಾನೇ ಕೂಡಿಟ್ಕೊಂಡು ತೊಗೊಳ್ತೀನಿ. ಗುಂಡು ತೊಗೊಳ್ಬೇಕಿತ್ತು ಫ್ರೆಂಡ್ಸ್, ಆ ಒಂದು ಟೈಮಲ್ಲಿ ಅಮೌಂಟ್ ಇರಲಿಲ್ಲ ಅಂತ ಆ ಲಕ್ಷ್ಮೀ ತಾಳಿನ ಸಪ್ರೇಟಾಗಿ ನಮ್ಮ ಅತ್ತೆ ತೊಗೊಂಬಂದಿದ್ದಾರೆ ನೋಡಿ. ಚೆನ್ನಾಗಿದೆ ಅಲ್ವಾ ಲಕ್ಷ್ಮೀ ತಾಳಿನ ಸಹಿತ ಪುಟ್ಟ ಪುಟಾಣಿಗೆ ಚೆನ್ನಾಗಿದೆ. ಈ ಕಡೆ ಒಂದು ಹಾಕಿಸ್ಕೊಂಡ್ರೆ ಚೆನ್ನಾಗಾಗ್ಬಿಡುತ್ತೆ. ಟೋಟಲ್ ಆಗಿ 35 ಗ್ರಾಮ್ ಇದೆ ಇದು. 1 ಗ್ರಾಮಿಗೆ ಎಷ್ಟಾಯಿತು ಅಂತ ಹೇಳೋದಾದರೆ ಆವಾಗಲೇ 1 ಗ್ರಾಮಿಗೆ 5600 ರೂಪಾಯಿನೋ ಆಗಿದೆ ಫ್ರೆಂಡ್ಸ್. ಆ 1 ಗ್ರಾಮ್ ಗೋಲ್ಡಿಗೆ 5600 ರೂಪಾಯಿ ಆದರೆ 35 ಗ್ರಾಮಿಗೆ 1,96,000 ರೂಪಾಯಿ ಆಯಿತು ಫ್ರೆಂಡ್ಸ್. ಕರೆಕ್ಟಾಗಿ 5600 ರೂಪಾಯಿ ಆದರೆ 1,96,000 ರೂಪಾಯಿ ಈ ಒಂದು ಚೈನಿಗಾಗಿದೆ. ಇದು ಎರಡು ತಾಳಿ ಬಿಟ್ಬಿಟ್ಟು ಒಂದು ತಾಳಿಗೆ 5,000 ರೂಪಾಯಿ ಕೊಟ್ಟಿದ್ದಾರೆ. ಟೋಟಲಾಗಿ 2 ಲಕ್ಷ ತೊಗೊಂಡೋಗಿ ಇದೆಲ್ಲ ಚೈನನ್ನು ತೊಗೊಂಬಂದಿರುವಂಥದ್ದು. ಇದು ಹಾಲ್ಮಾರ್ಕ KDM ಅಂತ ನಿಮಗೂ ಸಹಿತ ಕನ್ಫ್ಯೂಸ್ ಆಗ್ಬೋದು ಫ್ರೆಂಡ್ಸ್. ಅದು ನೋಡಿದ್ರೆ ಗೊತ್ತಾಗ್ತಿದೆ. ಇದು ಬಂದ್ಬಿಟ್ಟು ಹಾಲ್ಮಾರ್ಕಲ್ಲ, KDM ಅಲ್ಲೇ ಮಾಡಿಸ್ಕೊಳ್ಳೋದು. ನಾವು ಯಾವುದೇ ಒಡವೆ ಮಾಡಿಕೊಂಡ್ರು ಸಹಿತ KDM ಅಲ್ಲೇ ಮಾಡಿಸ್ಕೊಳ್ತೀವಿ. ಅದೇನೋ ಹಾಲ್ಮಾರ್ಕು ವೈಟಿಗಿರುತ್ತೆ, ಇಷ್ಟನೂ ಸಹಿತ ಆಗೋದಿಲ್ಲ ನನಗೆ. ನೋಡಿದ್ದೀನಿ, ತೊಗೊಳ್ಬೇಕು ತೊಗೊಳ್ಬೇಕು ಅಂತ ಅಂದ್ಕೊಳ್ತೀನಿ. ಅಲ್ಲಿಗೆ ಹೋದ ತಕ್ಷಣವೇ ಅಯ್ಯೋ ಹಾಲ್ಮಾರ್ಕ ಬೇಡ ಅಂತ ಸುಮ್ಮನೆ ಬಿಟ್ಬಿಡ್ತೀನಿ. ಹಾಲ್ಮಾರ್ಕೆ ಜಾಸ್ತಿ ರೇಟ್ ಇರೋದು, ಆದರೆ ಇದೇ ನನಗೆ KDM ಅಲ್ಲೇ ತುಂಬ ಚೆನ್ನಾಗಿ ಇದಾಗುತ್ತೆ, ಸೆಟ್ ಆಗುತ್ತೆ. ಈ ರೀತಿಯಾಗಿದೆ ಫ್ರೆಂಡ್ಸ್. ಆ ಡಿಸೈನ್ ನೋಡಿದ್ರಲ್ವಾ, ಈ ರೀತಿಯಾಗಿದೆ. 35 ಗ್ರಾಮ್ ಇದೆ. 1,96,000 ರೂಪಾಯಿ ಆಯಿತು ಟೋಟಲಾಗಿ. ಲಕ್ಷ್ಮೀ ತಾಳಿ ಸೇರಿಸಿ 2 ಲಕ್ಷ ರೂಪಾಯಿದು ಈ ಒಂದು ತಾಳಿಗೆ ಆಯಿತು ಫ್ರೆಂಡ್ಸ್. ಆವಾಗಲೇ ಮಾಡಿಸ್ಕೊಟ್ಟಿದ್ದಾರೆ ಪಾಪ ನನ್ನ ಹಸ್ಬೆಂಡು, ಚೀಟಿನೂ ಸಹಿತ ಹಾಕಿ ನನಗೆ ಅಂತ ಮಾಡಿಸ್ಕೊಟ್ರು.
ತುಂಬ ಇಷ್ಟನೂ ಸಹಿತ ಆಯಿತು. ಒಂದೊಂದು ಸ್ವಲ್ಪ PF amount ಸಹಿತ ಇತ್ತು. ಮುಂಚೆ ಡ್ಯೂಟಿಗೆ ಹೋಗ್ತಾ ಇದ್ದೆ, ಅದ್ರದ್ದು ಸಹಿತ ಅಮೌಂಟನ್ನು ಸೇರಿಸಿ ನನ್ನ ಹಸ್ಬೆಂಡು ನಮ್ಮ ಅತ್ತೆ ಎಲ್ಲರೂ ಸಹಿತ ಅಮೌಂಟ್ ಸ್ವಲ್ಪ ಸ್ವಲ್ಪ ಸೇರಿಸಿ ಇಷ್ಟು ಒಂದು ಚೈನ್ ಆಯಿತು ಅಂತಲೇ ಹೇಳ್ಬೋದು. ಗೋಲ್ಡ್ ಚೈನು ಫೈನಲಾಗಿ ಆಯಿತು ಫ್ರೆಂಡ್ಸ್. ಎಲ್ಲಿ ತೊಗೊಳೋದಕ್ಕಾಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೂ ಹೇಗೇಗೋ ಅಮೌಂಟೆಲ್ಲ ಕೂಡಿಕೊಂಡು 35 ಗ್ರಾಮಿಂದು ಚೈನನ್ನು ಮಾಡಿಸ್ಕೊಂಡಿದ್ದೀವಿ. ಇನ್ನೊಂದು ಶಾರ್ಟ್ ಚೈನ್ ಇದೆ, ಅಮ್ಮ ನನಗೆ ಮಾಡಿಸ್ಕೊಟ್ಟಿರೋದು. ಕಾಲೇಜ್ಗೆ ಹೋಗ್ಬೇಕಾದ್ರೆ ಸಿಂಪಲಾಗಿ ಚೈನ್ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಅಮ್ಮ ಮಾಡಿಸ್ಕೊಟ್ಟಿರೋದು. ಅದು ಯಾವಾಗಲಾದ್ರು ನಿಮಗೆ ಡಿಸೈನನ್ನು ತೋರಿಸ್ತೀನಿ. ಅದು ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ, ನೋಡಿರ್ಬೇಕು ನೀವು, ಅದೇನು ತೋರಿಸೋದೇನು ಬೇಡ ಅಂತ ಅಂದ್ಕೊಳ್ತೀನಿ. ನೋಡಿ, ಇದು ನನ್ನ ಒಂದು ಚೈನ್ ಡಿಸೈನು ಮತ್ತು KDMಲ್ಲಿ ಇರುವಂತಹ ಚೈನು ಫ್ರೆಂಡ್ಸ್. ಯಾವ ರೀತಿ ಮಾಡಿಸ್ಕೊಂಡೆ ಅಂತಲೂ ಸಹಿತ ಹೇಳಿದ್ದೀನಿ. ಮಾಡಿಸ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲ ಹೆಣ್ಮಕ್ಳು ಸಹಿತ ಇದೊಂದು ಗಮನ ಇಡಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲ ಹೆಣ್ಮಕ್ಳು ಸಹಿತ ಈ ವಿಡಿಯೋನ ತಪ್ಪದೇ ನೋಡಿ. ಯಾಕೆ ಅಂತಂದರೆ ಯಾಮಾರೋದಕ್ಕೆ ಹೋಗಬೇಡಿ. ಎಷ್ಟೋ ಜನ ಯಾಮಾರಿ ಹೆಣ್ಮಕ್ಳು ತುಂಬ ಸಫರ್ ಪಡ್ತಾ ಇದ್ದೀರಾ. ಅದಕ್ಕೋಸ್ಕರನೇ ತುಂಬ ಮೋಸ ಮಾಡ್ತಾರೆ ಒಡವೆ ಅಂಗಡಿಯವರು. ಎಲ್ಲರೂ ಅಂತ ಹೇಳೋದಕ್ಕಾಗೋದಿಲ್ಲ, ಎಲ್ಲೋ ಒಬ್ಬೊಬ್ಬರು 100ಕ್ಕೆ 1% ಇಲ್ಲ 100ಕ್ಕೆ ಒಂದು 10% ಅಷ್ಟು ತುಂಬಾ ಮೋಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಮಗೆ ತುಂಬ ಅಂದರೆ ತುಂಬ ಯಾಮಾಡ್ತಾರೆ ಫ್ರೆಂಡ್ಸ್. ಒಡವೆ ಮಾಡಿಸ್ಕೊಳ್ಬೇಕು ಅಂದರೆ ಒಂಚೂರು ನೋಡಿ ಆಚೆ ಈಚೆ ಒಂದು ಎರಡು ಮೂರು ಹತ್ರ ಕೇಳಿ ನೀವು ಒಡವೆನ ಮಾಡಿಸ್ಕೊಳ್ಬೇಕಾಗುತ್ತೆ. ಒಡವೆ ಮಾಡಿಸ್ಕೊಂಡ್ಮೇಲೂ ಸಹಿತ ನೀವು ಎಲ್ಲ ಹತ್ರ ಚೆಕ್ ಮಾಡಿಸ್ಕೊಳ್ಬೇಕಾಗುತ್ತೆ. ಇದು ನಿಜ ನಡೆದಿರುವಂತಹ ಘಟನೆನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದೇನಪ್ಪ ಅಂತ ಅಂದರೆ, ಇಲ್ಲೇ ನಮ್ಮನೆ ಹತ್ರನೇ ಫ್ರೆಂಡ್ಸ್ ಒಂದು ಆಂಟಿ ಒಡವೆನ ಹಾಕಿದ್ದಾರೆ. ಪಾಪ ಅವರು ಸಹಿತ ಈ ರೀತಿ ಎಲ್ಲೆಲ್ಲೋ ಅಮೌಂಟನ್ನು ಸೇವ್ ಮಾಡಿಬಿಟ್ಟು 5 ಲಕ್ಷ ರೂಪಾಯಿ ಒಡವೆನ ಮಾಡೋದಕ್ಕೆ ಹಾಕಿದ್ದಾರೆ. ಏನೇನಾದ್ರು ಚೈನು ಮತ್ತು ಓಲೆ ಅದೆಲ್ಲ ಮಾಡಿಸ್ಕೊಳ್ಬೇಕು ಅಂತ 5 ಲಕ್ಷ ರೂಪಾಯಿ ಒಡವೆನ ಮಾಡಿಸ್ಕೊಳ್ಳೋದಕ್ಕೆ ಹಾಕಿದ್ದಾರೆ. ಆ ಒಡವೆ ಅಂಗಡಿಯವ್ರು ಏನು ಮಾಡಿದ್ದಾರಪ್ಪ ಅಂತ ಅಂದರೆ, ಈ ಥರ ಯಾರು ಸಹಿತ ಮೋಸ ಮಾಡಬಾರ್ದು ಫ್ರೆಂಡ್ಸ್. ಅವರು ಸಹಿತ ಕಷ್ಟಪಟ್ಟು ದುಡ್ಡನ್ನು ಕೊಟ್ಟಿರ್ತಾರಲ್ವ, ಅದ್ರ ತಕ್ಕನಾಗೆ ಒಡವೆನ ಮಾಡಿಕೊಡ್ಬೇಕಾಗುತ್ತೆ. ಇವರು ಏನು ಮಾಡಿದಾರಪ್ಪ ಅಂತಂದರೆ, 5 ಲಕ್ಷ ಅಮೌಂಟಿಗೆ ಒಡವೆ ಎಷ್ಟು ಬರುತ್ತೆ ಅಷ್ಟು ಮಾಡಿಸ್ಕೊಡ್ಬೇಕಲ್ವ, ಇಷ್ಟು ಗ್ರಾಮು ಚೈನ್ ಬರುತ್ತೆ ಮತ್ತು ಇಷ್ಟು ಗ್ರಾಮು ಓಲೆ ಬರುತ್ತೆ ಅಂತ ಅವರು ಎಲ್ಲ ಬರ್ದು ಈ ಟೈಮಿಗೆ ಬರುತ್ತೆ ಅಂತೆಲ್ಲ ಸಹಿತ ಅವರು ಹೇಳಿ ಕಳಿಸಿದ್ರು. ಆಮೇಲೆ ಒಡವೆ ಅಂಗಡಿಯವರು ಸಹಿತ ಒಡವೆ ಎಲ್ಲ ಮಾಡಿಸ್ಕೊಂಡು ಬಂದರು. ಅದು ಹೇಗೆ ಮಾಡ್ತಾರೋ ಏನೋ ನನಗಂತೂ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೀಟಿಂಗ್ ಮಾಡ್ತಾರೆ. ಒಡವೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದಾದಮೇಲೆ ಅವರು ಸಹಿತ ಅದೇ ಅಂಗಡಿಗೆ ಹಾಕೋದಂತೆ, ಮುಂಚೆಯಿಂದಲೂ ಸಹಿತ ಅದೇ ಅಂಗಡಿಗೆ ಹಾಕ್ತಾ ಇದ್ರಂತೆ. ನೋಡಿ, ಎಷ್ಟು ನಂಬಿಕೆ ಕಳ್ಕೊತಾರೆ ಅಂತ ಅಂದರೆ, ಪಾಪ ಅವರು ನಂಬಿಕೆಯಿಂದ 5 ಲಕ್ಷದ ಒಡವೆನೂ ಸಹಿತ ಹಾಕಿದ್ದಾರೆ. ಓ, ನಮ್ಮ ಸೇಟು ಈ ರೀತಿಯಾಗಿ ಚೆನ್ನಾಗಿ ಮಾಡಿಕೊಡ್ತಾರಲ್ವ ಅಂತ ಹೇಳ್ಬಿಟ್ಟು 5 ಲಕ್ಷದ ಒಡವೆನ ಮಾಡಿಸೋದಕ್ಕೆ ಹಾಕಿದ್ದಾರೆ. 5 ಲಕ್ಷ ಒಡವೆ ಬದಲಿಗೆ ಎಷ್ಟು ಲಕ್ಷದ ಒಡವೆ ಮಾಡಿಸ್ಕೊಟ್ಟಿರ್ಬೋದು ಹೇಳಿ ಫ್ರೆಂಡ್ಸ್? ನೀವು ಒಂಚೂರು ಗೆಸ್ ಮಾಡಿ. ಎಷ್ಟು ಲಕ್ಷದ್ದು ಒಡವೆ ಮಾಡಿಕೊಟ್ಟಿದ್ದಾರೆ ಅಂತ ಅಂದರೆ 1.5 ಲಕ್ಷದ್ದು ಒಡವೆ ಮಾಡಿಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಬರೀ ತಾಮ್ರದ ಅಂತಲೇ ಹೇಳ್ಬೋದು. ತಾಮ್ರದಲ್ಲಿ ಮಾಡಿರುವಂತಹ ಚೈನು ಮತ್ತು ಓಲೆ ಉಂಗುರ ಅದೆಲ್ಲದೂ ಸಹಿತ ಮಿಕ್ಕಿರೋದ್ರಲ್ಲಿ ಮಾಡಿಕೊಟ್ಟಿರೋದು. ಪ್ರತಿಯೊಬ್ಬರು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ನೀವು ಒಡವೆ ಮಾಡಿಸ್ಕೊಳ್ತೀರಾ ಅಂತಂದರೆ ಒಂದು ಎರಡು ಮೂರು ಹತ್ರ ಮಾಡಿಸ್ಕೊಂಡಿದ್ದಾದ್ಮೇಲೆ ಚೆಕ್ ಮಾಡಿಸಿ. ಅವ್ರ ಪಾಪ ಎಷ್ಟು ಸಫರ್ ಪಟ್ಟರು ಗೊತ್ತಾ? ಅವ್ರಿಗೆ ಹೇಗೆ ಈ ರೀತಿಯಾಗಿ ಮಿಕ್ಸ್ ಎಲ್ಲ ಮಾಡಿದ್ದಾರೆ, ತಾಮ್ರ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಚಿನ್ನ ಮಾತ್ರ ಫುಲ್ಲು ಕಡಿಮೆ ಇದೆ, ಕಾಲು ಭಾಗದಷ್ಟು ಚಿನ್ನ ಇದೆ, ಮುಕ್ಕಾಲು ಭಾಗದಷ್ಟು ತಾಮ್ರನೇ ಇದೆ ಅಂತ ಹೇಗೆ ಗೊತ್ತಾಯಿತು ಅಂತಂದರೆ, ಅವ್ರಿಗೆ ಅಡ ಇಡಬೇಕಿತ್ತಂತೆ, ಅರ್ಜೆಂಟಿಗೆ ಏನೋ ಸ್ವಲ್ಪ ಅಮೌಂಟ್ ಬೇಕಿತ್ತು ಅಂತ ಒಡವೆನ ಅಡ ಇಕ್ಕೋಕೆ ಹೋಗಿದ್ದಾರೆ. ಆ ಒಂದು ಟೈಮಲ್ಲಿ ಒಡವೆ ಅಂಗಡಿಯವರು ಚೆಕ್ ಮಾಡಿಬಿಟ್ಟು, ಇದು ನಕಲಿ ಅಮ್ಮ, ಚಿನ್ನ ಕಾಲು ಭಾಗದಷ್ಟಿದೆ, ಮುಕ್ಕಾಲು ಭಾಗದಷ್ಟು ತಾಮ್ರ ಹಾಕಿದ್ದಾರೆ, ಎಲ್ಲಿ ಮಾಡಿಸಿದ್ದು ಏನು ನಮಗೇನು ನೀವು, ಅವರು ಸಹಿತ ಬೈದ್ರಂತೆ, ಏನು ಈ ಥರ ಎಲ್ಲ ತಂದು ಕೊಡ್ತಾ ಇದ್ದೀರಾ, ನಮ್ಮ ಮೋಸ ಮಾಡಬೇಕು ಅಂತ ಅವರು ಸಹಿತ ಒಡವೆ ಅಂಗಡಿಯವರು ಬೈದ್ರಂತೆ. ಇಲ್ಲ ಅಣ್ಣ, ನಾವು ಈ ರೀತಿಯಾಗಿ ಬೆಂಗಳೂರಲ್ಲಿ ಅವ್ರಿಗೆ ನಂಬಿಕೆಯಿಂದ 5 ಲಕ್ಷ ರೂಪಾಯಿ ಕೊಟ್ಟು ಒಡವೆನ ಮಾಡಿಸ್ಕೊಟ್ಟೆ. ಇಲ್ಲ ಅಣ್ಣ, ನಂಬಿಕೆಯಿಂದ 5 ಲಕ್ಷ ರೂಪಾಯಿ ಕೊಟ್ಟು ಒಡವೆನ ಮಾಡಿಸ್ಕೊಳ್ಳೋಕ್ಕೆ ಕೊಟ್ಟಿದ್ವಿ, ಗೊತ್ತಾಗಿಲ್ಲ ಅಣ್ಣ, ಹೌದಾ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಬಂದ್ಬಿಟ್ಟು ಅವರು ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾದಮೇಲೆ ಅವರು ಮತ್ತೆ ಒಡವೆ ಅಂಗಡಿಯವರು ಏನು ಮಾಡಿದ್ರು ಅಂತಂದರೆ, ಮತ್ತೆ ಸಾರಿ ಕೇಳಿಬಿಟ್ಟು ಮತ್ತೆ ಅವ್ರದ್ದು ಎಷ್ಟು ಅಮೌಂಟ್ ಇತ್ತು ಅದು ಅಷ್ಟು ಅಮೌಂಟನ್ನು ವಾಪಸ್ ಕೊಟ್ಟಿದ್ದಾರೆ. ಒಡವೆ ಎಲ್ಲ ವಾಪಸ್ ಇಸ್ಕೊಂಡಿದ್ದಾರೆ. ಆ ರೀತಿ ಆಗುತ್ತೆ ಫ್ರೆಂಡ್ಸ್. ಯಾರು ಮಾಡೋದಕ್ಕೆ ಹೋಗ್ಬಾರ್ದು ಆ ಥರ. ಪಾಪ ಅವರು 5 ಲಕ್ಷ ಅಂದರೆ ಸುಮ್ಮನೆನಾ? ಅದಕ್ಕೆ ಪಾಪ ಎಷ್ಟು ಕಷ್ಟ, ಅದರಿಂದ ಎಷ್ಟು ಶ್ರಮ ಬಿದ್ದಿರ್ತಾರೆ ಏನೋ. 5 ಲಕ್ಷದ ಒಡವೆನ 1.5 ಲಕ್ಷಕ್ಕೆ ಮಾಡಿಕೊಟ್ಟಿದ್ದಾರೆ ಅಂದರೆ ಅದರಲ್ಲಿ ಚಿನ್ನದಲ್ಲಿ ಏನೇನು ಬೆರೆಸಿರ್ತಾರೆ ಏನೋ ಅದು ದೇವ್ರಿಗೊಬ್ರಿಗೆ ಗೊತ್ತು. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಯಾವ ಮಾಡೋದಕ್ಕಂತೂ ಹೋಗ್ಬೇಡಿ. ಚೈನ್ ಮಾಡಿಸಿದ್ದೀರಾ ಅಂದರೆ ಒಂದು ಚೈನೇ ಆಗಲಿ ಯಾವುದೇ ಗೋಲ್ಡ್ ಆಗಲಿ ಮಾಡಿಸಿದ್ದೀರಾ ಅಂತಂದರೆ ಒಂದು ಎರಡು ಮೂರು ಹತ್ರ ಚೆಕ್ ಮಾಡಿಸಿ ನೀವು, ನಿಜವಾದ ಗೋಲ್ಡಾ ಇಲ್ಲ ಏನಾದ್ರು ಮಿಕ್ಸ್ ಮಾಡಿದ್ದೀರಾ ಅಂತ ನೀವು ತಿಳ್ಕೊಳ್ಳಿ. ಇದೇ ರೀತಿ ನಿಮಗೂ ಸಹಿತ ಆಗಿದೆಯಾ ಇಲ್ಲ ನಿಮ್ಮ ಮನೆ ಹತ್ರ ಎಲ್ಲರೂ ಆಗಿದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಹೀಗೆ ಮಾಡ್ತಾರೆ ಅಂತ ಹೇಳೋದಿಲ್ಲ ಫ್ರೆಂಡ್ಸ್, ಎಲ್ಲೋ ಒಬ್ಬೊಬ್ರು ಮಾಡ್ತಾರೆ. ಹಾಗೆಲ್ಲ ಮಾಡೋದಕ್ಕೆ ನೀವು ಬಿಡೋದಕ್ಕೆ ಹೋಗ್ಬೇಡಿ, ಅವಕಾಶ ಮಾಡಿಕೊಡೋದಕ್ಕಂತೂ ಹೋಗಬೇಡಿ. ಇವಾಗ ಒಂದೊಂದು ರೂಪಾಯಿ ಕೂಡಿಕೋದಕ್ಕೂ ತುಂಬ ಅಂದರೆ ತುಂಬ ಕಷ್ಟ ಬೀಳಬೇಕಾಗುತ್ತೆ. ಅದಕ್ಕೆ ಒಡವೆನ ಮಾಡಿಸ್ಕೊಳ್ಬೇಕು ಅಂದರೆ ತುಂಬ ಯೋಚನೆ ಮಾಡಿ, ಮತ್ತು ಒಂದು ಒಳ್ಳೆ ಅಂಗಡಿಗೆ ಹಾಕಿ, ಒಳ್ಳೆ ಅಂಗಡಿಗೆ ನಂಬಿಕೆ ಇಟ್ಟು ಹಾಕಿದ್ದು ಸಹಿತ ಒಬ್ಬೊಬ್ಬರು ಹೀಗೆ ಮಾಡ್ತಾರೆ. ಏನು ಮಾಡೋದಲ್ವ ಪಾಪ ಅವರು ಮುಂಚೆಯಿಂದಲೂ ಸಹಿತ ಇದೇ ಅಂಗಡಿ ಹಾಕೋದಲ್ವ ಅಂತ ಹೇಳ್ಬಿಟ್ಟು ಸಡನ್ನಾಗಿ 5 ಲಕ್ಷ ರೂಪಾಯಿ ತಂದು ಕೊಟ್ಟು ಒಡವೆ ಹಾಕ್ಬಿಟ್ಟು ಹೀಗೆ ಮಾಡ್ಕೊಂಡಿದ್ದಾರೆ ನೋಡಿ. ಅದೇನಾರು ಅವತ್ತು ಅವರು ಒಡವೆನ ಅಡ ಇಡೋಕೆ ಹೋಗಲಿಲ್ಲ ಅಂತ ಅಂದಿದ್ರೆ ಇವತ್ತು ಅವ್ರ ಒಡವೆ ತಾಮ್ರದ್ದಾಗೆ ಉಳ್ಕೊಂಬಿಡೋದು. ತಾಮ್ರ ಏನೇನು ಮಿಕ್ಸ್ ಮಾಡಿರ್ತಾರೆ ಅದೆಲ್ಲ ಹಾಗೆ ಉಳ್ಕೊಂಬಿಡೋದು. ಅವರು ಎಷ್ಟು ಸಫರ್ ಪಡಬೇಕಿತ್ತು ಅವ್ರಿಗೆ ಮುಂದಕ್ಕೆ ಗೊತ್ತಾಗೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಮೋಸ ಮಾಡ್ತಾರೆ, ಹುಷಾರಾಗಿರಿ. ನೋಡಿ ಫ್ರೆಂಡ್ಸ್, ಎಷ್ಟು ಮೋಸ ಮಾಡ್ತಾರೆ. ಈ ಒಂದು ವಿಷಯನ ನಿಮಗೆ ಹಂಚ್ಕೋಬೇಕು ಅಂತ ಮುಂಚೆಯಿಂದಲೂ ಸಹಿತ ನಾನು ಅಂದ್ಕೊಳ್ತಾ ಇದ್ದೆ. ಈಗ ರೀಸೆಂಟಾಗಿ ಆಗಿರೋದು, ಅದಕ್ಕೆ ಎಷ್ಟೊತ್ತಿಗೆ ಹಂಚ್ಕೊಳ್ಳೋಣ. ಮತ್ತು ನಮ್ಮ ಫ್ರೆಂಡ್ಸು ಸಹಿತ ನೀವು ಒಡವೆನ, ಹೆಣ್ಮಕ್ಳಿಗೆ ಅಂದರೆ ಯಾವಾಗ ತಾನೇ ಆಸೆ ಇರಲ್ಲ ಒಡವೆ ಮಾಡಿಸ್ಕೊಳ್ಳೋದಕ್ಕೆ. ಹೆಣ್ಮಕ್ಳು ಅಂದರೆ ಯಾರಿಗೆ ತಾನೇ ಆಸೆ ಇರೋದಿಲ್ಲ ಒಡವೆ ಮಾಡಿಸ್ಕೊಳ್ಳೋದಕ್ಕೆ. ಅದಕ್ಕೆ ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ ಫ್ರೆಂಡ್ಸ್. ನನಗೂ ಭಯ ಆಗ್ತಾಯಿದೆ, ಒಂದು ರಿಂಗ್ ತೊಗೋಬೇಕು ಅಂದರೆ ಸಹಿತ ಎಲ್ಲಿ ತಾಮ್ರ ಮಿಕ್ಸ್ ಮಾಡಿರ್ತಾರೆ ಏನೋ ಅಂತ ಭಯ ಆಗ್ತಾ ಇರುತ್ತೆ. ನಾನಂತೂ ಸದ್ಯಕ್ಕೆ ಇವಾಗ ಒಡವೆ ಏನು ತಗೊಳ್ಳೋ ಪರಿಸ್ಥಿತಿ ಇಲ್ಲ. ಆದರೆ ತೊಗೊಳ್ಬೇಕು ಅಂದಾಗ ಒಂದು ಎರಡು ಮೂರು ಕಡೆ ನಿಜವಾದ ಗೋಲ್ಡಾ ಇಲ್ವಾ ಅಂತ ಚೆಕ್ ಮಾಡಿಸಿ ಇದು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೀವು ಸಹಿತ ಮಾಡಿದ್ದೇನೆ, ಏನೇ ಗೋಲ್ಡ್ ಮಾಡೋಕೆ ಹಾಕೋದಾದ್ರೆ ನೋಡಿಬಿಟ್ಟು ಒಡವೆ ಅಂಗಡಿಗಳಿಗೆ ಹಾಕಿ ಫ್ರೆಂಡ್ಸ್. ಆ ಥರ ಮಾಡೋದು ಸಹಿತ ತುಂಬ ಅಂದರೆ ತುಂಬ ತಪ್ಪು. ಅವರು ಸಹಿತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಾರಿ ಕೇಳಿ ಕಂಪ್ಲೇಂಟ್ ಎಲ್ಲ ಅದೆಲ್ಲ ಇದು ವಾಪಸ್ ತಗೊಂಡು ತಪ್ಪಾಯಿತು ಅಂತ ಕ್ಷಮೆ ಕೇಳಿದ್ದಾರೆ ಫ್ರೆಂಡ್ಸ್. ಅಷ್ಟು ಒಡವೆ ಅಂಗಡಿಯಲ್ಲಿ ಸ್ವಲ್ಪ ಜನ ಮಾಡ್ತಾ ಇದ್ದಾರೆ, ನೋಡಿ ಮಾಡಿ ಒಡವೆನ ಹಾಕಿ ಅಂತ ಹೇಳ್ತೀನಿ. ದುಡ್ಡೇನು ಸುಮ್ಮನೆ ಬರೋದಿಲ್ಲ. ಇವಾಗ 1 ಗ್ರಾಮಿಗೆ 6,000, 6,500, 7,000 ಆಗ್ತಾಯಿದೆ. ಅದರಲ್ಲಿ ತಾಮ್ರ ಮಿಕ್ಸ್ ಮಾಡಿಕೊಟ್ರೆ ನಮಗೆಲ್ಲಿ ಚಿನ್ನ ಹಾಕೊಳ್ಳೋ ಮೂಡೇ ಹೋಗ್ಬಿಡುತ್ತೆ. ಅಯ್ಯೋ ತಾಮ್ರ ಮಿಕ್ಸ್ ಮಾಡಿಕೊಡ್ತಾರೆ ಅದೆಲ್ಲ ಬೇಕಾ ಅಂತ ಇಂಟ್ರೆಸ್ಟೇ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ಫ್ರೆಂಡ್ಸ್ ನೋಡಿ, ಒಂದೊಳ್ಳೆ ಒಡವೆ ಅಂಗಡಿಗಳಿಗೆ ಹಾಕಿ ಮತ್ತು ಒಂದೆರಡು ಮೂರು ಹತ್ರ ಸಹಿತ ಚೆಕ್ ಮಾಡಿ. ನಿಮ್ಮದು ಸರ ತೋರಿಸಿ ಸರ ತೋರಿಸಿ ಅಂತ ಎಷ್ಟೋ ಜನ ಕೇಳ್ತಾ ಇದ್ರಲ್ವ, ಗೋಲ್ಡ್ ಚೈನಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಇದು ಬಂದ್ಬಿಟ್ಟು ಗೋಲ್ಡ್ ಚೈನೇ KDM ಅಲ್ಲಿ ಮಾಡಿಸಿರುವಂಥದ್ದು. ಗೋಲ್ಡ್ ಚೈನು 35 ಗ್ರಾಮ್ ಇದೆ ಫ್ರೆಂಡ್ಸ್. ಇಷ್ಟು ನಂದು ಚೈನು ತುಂಬ ಕಷ್ಟಪಟ್ಟು ಮಾಡಿಸಿದ್ದಾರೆ. ಇದನ್ನು ಚೆನ್ನಾಗಿ ಕಾಪಾಡ್ಕೊಂಡು ಹೋಗಬೇಕು, ಯಾವುದೇ ಕಷ್ಟ ಬರ್ದಲ್ಲೇ ಇರಲಿ, ಯಾವುದಕ್ಕೂ ಸಹಿತ ಅಡೆ ಹಿಡ್ದಿರೋ ಥರ ನಾನು ಈ ಒಂದು ಚೈನನ್ನು ಕಾಪಾಡ್ಕೊಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇದನ್ನೇ ಹೇಳೋದಕ್ಕೆ ಬಂದೆ ಫ್ರೆಂಡ್ಸ್. ಫಸ್ಟು ನಾನು ಮೇಯ್ನ್ ಇದನ್ನೇ ಹೇಳಬೇಕಾಗಿತ್ತು ನಿಮಗೆ. ಗೋಲ್ಡ್ ಏನಾದ್ರು ಮಾಡಿಸ್ಕೊಳ್ತೀರಾ ಅಂತಂದರೆ ನೀವು ನೋಡಿ ಮಾಡಿ ಮಾಡಿಸ್ಕೊಳ್ಳಿ ಅಂತ ಇದನ್ನೇ ವಿಡಿಯೋ ಮಾಡೋದಕ್ಕೆ ಬಂದೆ ಫ್ರೆಂಡ್ಸ್. ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ದಿನದಿಂದ ಹೇಳಬೇಕು ಅಂತ ಅಂದ್ಕೊಂಡೆ, ಅದಕ್ಕೆ ಇವತ್ತು ಹೇಳಿದ್ದೀನಿ ಫ್ರೆಂಡ್ಸ್. ಓಕೆ, ನಮ್ಮ ಪಾಪು ಮಲ್ಕೊಂಡ್ಬಿಟ್ಟಿದ್ದಾಳೆ ಆರಾಮ್ಸೆಗೆ. ಎಷ್ಟೇ ಮಾತಾಡಿದ್ರು ಸಹಿತ ನೋಡಿ ಎದ್ದೊಳ್ತಾ ಇಲ್ಲ. ಮಳೆ ಬೇರೆ ಆಚೆ ಜೋರು ಬರ್ತಾ ಇದೆ, ಏನಾದ್ರು ತಿನ್ನೋಂಗಾಗಿದೆ ಫ್ರೆಂಡ್ಸ್. ಅದು ತಿನ್ನೋದಕ್ಕೂ ಆಗೋದಿಲ್ಲ ಈ ಟೈಮಲ್ಲಿ, ಮಗುಗೆ ಎದೆ ಹಾಲು ಕುಡಿಸ್ತೀವಲ್ವ, ಏನೂ ತಿನ್ನೋದಕ್ಕಾಗೋದಿಲ್ಲ. ಶ್ರಾವಣ ಬೇರೆ ಬಂದಿದೆ ಅಲ್ವಾ, ನಾನ್ ವೆಜ್ ಬೇರೆ ತಿನ್ನೋಂಗೂ ಇಲ್ಲ. ನಾನ್ ವೆಜ್ ವೀಡಿಯೋಸಲ್ಲಿ ನೋಡ್ತಾ ಇದ್ದರೆ ನಾನು ಬರೀ ನಾನ್ ವೆಜ್ ವೀಡಿಯೋಸನ್ನೇ ನೋಡ್ತಾ ಇರ್ತೀನಿ. ನನ್ನ ಹಸ್ಬೆಂಡು ಸಖತ್ತು ಇದು, ಅವ್ರು ನೋಡ್ತಾ ಇರ್ತಾರೆ, ಪಕ್ಕದಲ್ಲಿ ಹೋಗಿ ನಾನು ಕೂತ್ಕೋತೀನಿ. ಆಹಾ ಇದು ಚೆನ್ನಾಗಿದೆ ಅಲ್ವಾ, ಇದು ಚೆನ್ನಾಗಿದೆ ಅಲ್ವಾ ಅಂತ ನೋಡಿ ನೋಡಿ ಲಾಸ್ಟಿಗೆ ಅನ್ನ ಸಾಂಬಾರು ತಿನ್ನೋದಷ್ಟೇ. ನಾನು ಹಂಗೆ ಮಾಡೋದು. ನಾನ್ ವೆಜ್ ವೀಡಿಯೋಸ್ ನೋಡ್ತಾ ಇರ್ತೀನಿ, ಆಹಾ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಬಿಟ್ಟು ಹೋಗಿ ಮಾಮೂಲಿ ಅನ್ನ ಸಾಂಬಾರು ತಿನ್ಕೊಂಡು ಚೆನ್ನಾಗಿ ಆ ನಾನ್ ವೆಜ್ ತಿಂದಾಯ್ತು ನಾನು ಅಂತ ಮನ್ಸಿಗೆ ಹಾಕ್ಕೊಂಡು ಹಾಗೆ ಮಾಡ್ತೀನಿ. ಏನು ಮಾಡೋದು, ಶ್ರಾವಣ ಟೈಮ್ ಅಲ್ವಾ, ತಿನ್ನೋ ಹಾಗಿಲ್ಲ. ಶ್ರಾವಣ ಮುಗಿದ್ಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗಿತ್ತು. ಡೈಲಿ ವ್ಲಾಗ್ ಏನು ಮಾಡೋದಕ್ಕೆ ಹೋಗಿಲ್ಲ, ಮುಂದೆ ವಿಡಿಯೋನ ಸಹಿತ ಕಂಟಿನ್ಯೂ ಮಾಡೋದಕ್ಕೆ ಹೋಗೋದಿಲ್ಲ. ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ, ನೀವು ಸಹಿತ ತುಂಬ ರಿಸ್ಕ್ ಆಗುತ್ತೆ ನಿಮಗೆ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಬೇಕು ಅಲ್ವಾ, ನಿಮಗೂ ಸಹಿತ ಬೇಜಾರು ಮಾಡಿಸ್ಬಾರ್ದು ಅಂತ ಸಿಂಪಲಾಗಿ ವಿಡಿಯೋನ ಮಾಡಿದ್ದೀನಿ. I hopefully ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಗೋಲ್ಡ್ ಚೈನ್ ಬಗ್ಗೆ ಹೇಳಿದ್ದೀನಿ, ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ನಿಮಗೂ ಬೇಕಾದ್ರೆ ಈ ಒಂದು ಡಿಸೈನ್ ಮಾಡಿಸ್ಕೊಳ್ಬೋದು, ತುಂಬ ಚೆನ್ನಾಗಿದೆ. KDM ತುಂಬ ಚೆನ್ನಾಗಿರುತ್ತೆ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ ಆಯಿತಾ. ಶೇರ್ ಮಾಡಿ, ಬಾಯ್.